ವಿಜಯಪುರ, ಯೋಗವು ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯವನ್ನು ಉತ್ತೇಜಿಸುವ ಪುರಾತನ ಭಾರತೀಯ ವಿಜ್ಞಾನವಾಗಿದೆ. ಇದು ನಮ್ಯತೆ, ಶಕ್ತಿ ಮತ್ತು ಸಮತೋಲನವನ್ನು ಹೆಚ್ಚಿಸುವುದಲ್ಲದೆ, ರಕ್ತ ಪರಿಚಲನೆ, ಜೀರ್ಣಕ್ರಿಯೆ ಮತ್ತು ನಿದ್ರೆಯನ್ನು ಸುಧಾರಿಸುತ್ತದೆ ಎಂದು ಗುರು ಪ್ರಸಾದ ಹೇಳಿದರು. ವಿಜಯಪುರ ಪಟ್ಟಣದ ಶ್ರೀ ಗಂಧ ಇಂಟರ್ ನ್ಯಾಷನಲ್ ಶಾಲೆ ಆವರಣದಲ್ಲಿ ಕರ್ನಾಟಕ ಸೌತ್ ಝೋನ್ ಯೋಗ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾ ಮಟ್ಟದ ಯೋಗ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುವ ಮೂಲಕ ಯೋಗವು ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸುತ್ತದೆ, ಏಕಾಗ್ರತೆಯನ್ನು ಸುಧಾರಿಸುತ್ತದೆ ಮತ್ತು ದೇಹ ಮನಸ್ಸಿನ ನಡುವೆ ಸಾಮರಸ್ಯವನ್ನು ತರುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಅನ್ನಪೂರ್ಣ ಮಾತನಾಡಿ, ಯೋಗದ ದೈಹಿಕ ಪ್ರಯೋಜನಗಳು, ನಮ್ಯತೆ ಮತ್ತು ಶಕ್ತಿ. ಯೋಗಾಸನಗಳು ಸ್ನಾಯುಗಳನ್ನು ಬಲಪಡಿಸಿ, ದೇಹವನ್ನು ಹೆಚ್ಚು ಹೊಂದಿಕೊಳ್ಳುವಂತೆ ಮಾಡುತ್ತವೆ. ಇದು ಕೀಲು ನೋವು ಮತ್ತು ಬೆನ್ನು ನೋವನ್ನು ಕಡಿಮೆ ಮಾಡುತ್ತದೆ. ಹೃದಯರಕ್ತನಾಳದ ಆರೋಗ್ಯ. ನಿಯಮಿತ ಯೋಗಾಭ್ಯಾಸವು ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಯೋಗವನ್ನು ಪ್ರತಿಯೊಬ್ಬ ಮಕ್ಕಳು ಅಭ್ಯಾಸ ಮಾಡುವುದು ಉತ್ತಮ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದ ರಘುರಾಮನ್, ಕರ್ನಾಟಕ ಸೌತ್ ಝೋನ್ ಯೋಗ ಅಸೋಸಿಯೇಷನ್ ಗೌರಿಶಂಕರ್, ಸ್ವರ್ಣರೇಖಾ, ಸುಲೋಚನಾ, ವಿನಯಕುಮಾರ್, ಪುಷ್ಪ್ ಶಿವು, ದೀಪಕ್ ಮತ್ತಿತರರು ಇದ್ದರು.
Teaser Raiden ಬಿಸಿ ಆಗಿದೆ ರೈಡನ್.
Release. Score please. Eight, eight, eight. B, seven and a half, seven and a half, seven. C, six and a half, six, six and a half. Second compulsory, Bhujangasana. A B C release. Score please. Eight, eight, seven, eight.
सारी रात क्या पता पीट ढोल पीट हाथ पाँव मार के।
ಈ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಉತ್ತಮವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಮಕ್ಕಳಲ್ಲಿ ಈ ಒಂದು ಯೋಗದ ಅಭ್ಯಾಸವನ್ನ ಪ್ರಾಥಮಿಕ ಹಂತದಿಂದಲೇ ಬೆಳೆಸಿದ್ರೆ ಆರೋಗ್ಯವಂತರಾಗಿ ಬೆಳೀಲಿಕ್ಕೆ ಇದು ಬಹಳಷ್ಟು ಸಹಕಾರಿಯಾಗಿರುತ್ತೆ. ಯಾಕೆಂದ್ರೆ ಯೋಗದಿಂದ ರೋಗ ದೂರವಾಗುತ್ತೆ. ಭಯಮುಕ್ತರಾಗೋದ್ರ ಜೊತೆಗೆ ನಾವೆಲ್ಲರೂ ರೋಗದಿಂದನೂ ಮುಕ್ತರಾಗಬೇಕು. ಅದಕ್ಕೆ ಇದು ಪ್ರಾಥಮಿಕವಾಗಿ ಇದು ಬೇಕಾಗಿರ್ತಕ್ಕಂಥ ಶಿಕ್ಷಣ. ಬರೀ ಶಾಲೆಗಳಲ್ಲಿ ವಿದ್ಯೆಯನ್ನ ಕಲಿಸಿದ್ರೆ ಸಾಲದು, ಅಂಕಗಳನ್ನು ಪಡ್ಕೊಂಡ್ರೆ ಸಾಲದು, ಅದರ ಜೊತೆಗೆ ಈ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅದರ ಜೊತೆಗೆ ಈ ರೀತಿ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಯೋಗ ತರಬೇತಿ ಆಗಿರ್ಬೋದು, ಕರಾಟೆ ತರಬೇತಿ ಆಗಿರ್ಬೋದು, ಇವುಗಳು ಮಕ್ಕಳಿಗೆ ಬಹಳಷ್ಟು ಚೈತನ್ಯವನ್ನ ಮತ್ತು ಶಕ್ತಿಯನ್ನ ಕೊಡ್ತಾ ಹೋಗುತ್ತೆ. ಯಾಕೆಂದ್ರೆ ಇವತ್ತು ನಾವು ತಿಂತಕ್ಕಂಥ ಆಹಾರವೇ ನಮಗೆ ವಿಷವಾಗಿ ಪರಿವರ್ತನೆ ಆಗಿದೆ. ಅದರಿಂದ ನಾವು ಸ್ವಲ್ಪ ಮಟ್ಟಿಗಾದ್ರೂ ಶಕ್ತಿಯುತವಾಗಿ ಬೆಳಿಬೇಕು ಅಂದ್ರೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂದ್ರೆ ಈ ರೀತಿಯಾಗಿರ್ತಕ್ಕಂತಹ ಯೋಗ ಬಹಳ ಮುಖ್ಯವಾಗುತ್ತೆ.
ಇವತ್ತು ನೋಡಿದ್ರೆ ಕರ್ನಾಟಕ ಸೌತ್ ಅವ್ರದ್ದು ಯೋಗ ಕಾಂಪಿಟಿಷನ್ಸ್ ಇಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಹಾಂ.
ತುಂಬಾ ಮಕ್ಕಳು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನೋಡ್ಬೇಕು ಯಾವ ರೀತಿ ಮಾಡ್ತಾ ಇದ್ದಾರೆ ಏನಂತೇಳಿ. ಇವತ್ತು ನಾನು ಸಂಜೆ ಒಳಗಡೆ ಅವರ ರಿಸಲ್ಟ್ ಬಂದ್ರೆ ನಮ್ಮ ಮಕ್ಕಳು ಯಾವ ರೀತಿ ಇಲ್ಲಿ ಮಾಡಿದ್ದಾರೆ.
ಯಾ ಇದನ್ನ ಕಾಂಪಿಟೇಷನ್ ಅನ್ನು ಯಾರು ಮಾಡಿಸ್ತಾರೆ ಮೇಡಮ್?
ನಮ್ಮ ಶಾಲೆಯಲ್ಲಿ ಶ್ರೀ ಇವರು ಮಿಸ್ಟರ್ ದೀಪಕ್ ಅಂತ ಇದ್ದಾರೆ. ಅವರು ಬಂದು ಅವರ ಗುರು, ಅವ್ರ ಹೆಸರು ಮರ್ತ್ಬಿಟ್ಟೆ, ಅವರ ಗೌರಿ ಶಂಕರ್ ಅವರು ಸೇರ್ಬಿಟ್ಟು ಈ ಪ್ರೋಗ್ರಾಮ್ ಅನ್ನು ಮಾಡ್ತಾ ಇದ್ದಾರೆ.
ಗೌರಿಶಂಕರ್ ಗೌರಿಶಂಕರ್.
ಎಷ್ಟು ಮಕ್ಕಳು ಭಾಗವಹಿಸಿದ್ರು?
ನಿಯರ್ಲಿ ಒನ್ ಫಿಫ್ಟಿ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ ಈ ಪ್ರೋಗ್ರಾಮ್ ಅಲ್ಲಿ. ನಮ್ಮ ಶಾಲೆಯಿಂದ ಎಪ್ಪತ್ತರಿಂದ ಎಪ್ಪತ್ತೈದು ಮಕ್ಕಳು ಈ ಪ್ರೋಗ್ರಾಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.